ಇನ್ನೊಂದು, ಈಗ ಮೊನ್ನೆ ಕಸದ ವಿಚಾರ ತುಂಬಾ ಸೌಂಡ್ ಮಾಡ್ತಾ ಇದೆ.
ಹಾಂ,
ಈಗ ರೋಡ್ ಸೈಡ್ ಯಾರೇ ಕಸ ಬಿಸಾಕಿ ಎತ್ಕೊಂಡು ಅವ್ರ ಮನೆ ಬಾಗ್ಲಿ ಹಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಅನಿಸ್ತಿದೆ ನಿಮಗೆ?
ಹೌದು. ಅಲ್ಲ, ಅದು ಜನಗಳಿಗೆ ಮ- ಬುದ್ಧಿನೇ ಇಲ್ಲ. ಈಗ ನೋಡಿ, ಪಾರ್ಕ್ ಇದು ಪಬ್ಲಿಕ್ ಪ್ಲೇಸು ನೋಡಿ, ಎಲ್ಲ ಕಡೆನೂ ಕಸ ಹಾಕಿ ಇರ್ತಾರೆ. ಯಾರು ಕ್ಲೀನ್ ಮಾಡೋದು? ಇವ್ರನ್ನ ನಾಯಿಗಳು ಬರ್ತವೆ ಒಳಗೆ, ಇದು ದ ದನ ಇದೆಲ್ಲ ಬರ್ತವೆ, ಹಸು ದನ ಎಲ್ಲ ಬಂದು ಇದು ಮಾಡ್ತವೆ. ಇದು ಬ ಪಬ್ಲಿಕ್ಕು ಸ್ವಲ್ಪ ಕಾನ್ಷಿಯಸ್ ಕಾನ್ಷಿಯಸ್ನೆಸ್ ಇರಬೇಕು. ಅವ್ರ ಕ ಎಲ್ಲ ಕಡೆ ಇದು ಮಾ ಗಲೀಜು ಮಾಡೋದು, ಸ್ಕೂಟ್ರಲ್ಲಿ ತೊಗೊಂಡೋಗಿ ಅಲ್ಲಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ. ಇದೆಲ್ಲ ನಿಲ್ಲಿಸ್ಬೇಕು. ಅವ್ರಿಗೆ ಫಸ್ಟು ನಮ್ಮ ಊರು ನಮ್ಮ ಇದು ಅಂತ ಅವ್ರಿಗೆ ಇದನ್ನ ಭಾವನೆ ಬರಬೇಕು.
ಈಗ ಜನಗಳದ್ದು ಎಷ್ಟು ತಪ್ಪಿದೆಯೋ ಸರ್ಕಾರದ ಅಷ್ಟೇ ತಪ್ಪಿದೆ ಅನ್ಸಲ್ವಾ?
ಇಲ್ಲ ಹ್ಞೂ
ಯಾಕಂದ್ರೆ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಒಂದ್ಸಲ ಮನೆ ಬಾಗಿಲಿಗೆ ಗಾಡಿ ಬರುತ್ತೆ, ಓಕೆನಾ?
ಹಾಂ, ಇಲ್ಲ, ನಮ್ಮ ಏರಿಯಾದಲ್ಲಿ ಪರ್ಟಿಕ್ಯುಲರ್ ಈ ಏರಿಯಾದಲ್ಲಿ ದಿನ ಬರ್ತವೆ, ದಿನ ಬರ್ತದೆ.
ದಿನ ಬರ್ತದೆ. ಕೆಲವರೇ ಕಡೆಯಲ್ಲಿ ಗಾಡಿನೇ ಬರಲ್ಲ ಅಂತ ಹೇಳ್ತಾರೆ ಜನಗಳು.
ಒಂದೊಂದು ದೊಡ್ಡ ದೊಡ್ಡದಾಗಿರೋದು ವಾರಕ್ಕೆ ಎರಡು ಸರಿ ಬರ್ತಾರೆ, ಬುಧವಾರ ಶನಿವಾರ ಕಸ ಎಲ್ಲ ತಗೊಂಡು ಹೋಗ್ತಾರೆ. ಡೈಲಿ ಸಣ್ಣ ಗಾಡಿಗಳು ಬರ್ತವೆ ನಮ್ಮ ಏರಿಯಾದಲ್ಲಿ, ಎಲ್ಲ ಕ ಕಸ ಎಲ್ಲ ತಗೊಂಡು ಹೋಗ್ತಾರೆ.
ಇನ್ನೊಂದು, ಯಾಕಂದ್ರೆ ಬೆಳಿಗ್ಗೆ ನಾನು ಆರು ಗಂಟೆಗೆ ಡ್ಯೂಟಿ ಹೋಗಿದ್ರೆ ಇವ್ರು ಎಂಟು ಗಂಟೆ ಒಂಬತ್ತು ಗಂಟೆಗೆ ಬರ್ತಾರೆ. ಅಲ್ಲಲ್ಲ ಹೇಳ್ತಾರೆ, ಕೆಲವರು ಆರು ಗಂಟೆಗೆ ಶಿಫ್ಟ್ ಹೋಗೋದಿರುತ್ತೆ, ಇಲ್ಲ ಎಂಟು ಒಂಬತ್ತು ಗಂಟೆಗೆ ಗಾಡಿ ಬರುತ್ತೆ.
ಇಲ್ಲ, ಅದು ಹಾಂ ಹೌದು.
ಅವರು ಅಂಥವ್ರು ಏನು ಮಾಡೋದು? ನಮಗೆಲ್ಲರೂ ಒಂದು ಕಡೆ ಒಂದು ಬಾಕ್ಸ್ ಬೆಂಚ್ ಅಂತ ಇಡಬೇಕು.
ಇಲ್ಲ, ಮನೇಲಿ ಲೇಡೀಸ್ ಇರ್ತಾರಲ್ವ, ಅವ್ರು ಮಾಡ್ಬೋದಲ್ಲ.
ಈಗ ಬ್ಯಾಚುಲರ್ ಇರ್ತಾರೆ ಸರ್, ಸರ್ ಓಕೆ, ನೀವು ಹೇಳಿದ್ರಿ ಸಿಂಗಲ್ ಪರ್ಸನ್ ಇರ್ತಾರೆ.
ಹಾಂ, ಹೌದು.
ಅಂಥವ್ರಿಗೆ ಸರ್ಕಾರ ಏನು ಮಾಡಿದೆ? ಎಲ್ಲರೂ ಒಂದು ಕಡೆ ಒಂದು ಕಸದ ಗುಂಡಿ ಇಡ್ಬೋದಲ್ವಾ?
ಇಲ್ಲ, ಅವರು ಒಂದು ಬುಟ್ಟಿನಲ್ಲಿ ಹಾಕಿ ತೊಗೊಂಡು ಬಂದು ಇಟ್ಟರೆ ಹೊರಗಡೆ ಅದನ್ನ ಕಲೆಕ್ಟ್ ಮಾಡ್ಕೊಂಡೇ ಹೋಗ್ತಾರೆ, ಅವ್ರೇನು ಬಿಟ್ಟು ಹೋಗಲ್ಲ.
ಯಾಕಂದ್ರೆ ನಮ್ದು ಅಭಿಪ್ರಾಯ ಅಲ್ಲ, ಜನಗಳ ಅಭಿಪ್ರಾಯ ಹೇಳ್ತಾರೆ ಅಷ್ಟೇ.
ಅಲ್ಲ, ಜನಗಳ ಅಭಿಪ್ರಾಯ ನಾನು ಹೇಳೋದು, ನಾನು ನಾನು ಒಬ್ಬಂಟಿಯಾಗಿದ್ದೀನಿ. ಆದರೆ ಇದರ ಮರ ಹೊರಗಡೆ ಬಂದಿಟ್ಟರೆ ಅವ್ರ ಪಾಡು ತಗೊಂಡು ಹೋಗ್ತಾರೆ.
ಈಗ ಹೊರಗಡೆ ಇಟ್ಟರೆ ನಾಯಿಗಳು ಎಳ್ದಾಗ್ತವೆ, ಗಲೀಜು ಮಾಡ್ತಾರೆ, ಮನೆ ಓನರ್ಗಳು ಒಪ್ಪಲ್ಲ ಅದು.
ಅಲ್ಲ, ಅದು ಏನಾದರೂ ನೀವು ಅದು ಇದು ಊಟ ಸಂಬಂಧಪಟ್ಟಿದ್ದು ಏನಾದರೂ ಇದ್ದರೆ ಅದು ನಾಯಿಗಳು ಕ ಇದಾಗುತ್ತೆ, ಇಲ್ಲಾಂದರೆ ವಾಸನೆ ನೋಡ್ಬಿಟ್ಟು ಹೋಗ್ಬಿಡುತ್ತೆ. ಆ ಥರ ಏನು ಮಾಡ
ಅದಕ್ಕೆ ಅಲ್ಲ, ಅದಕ್ಕೆ ಹೇಳಿದ್ರು ಸರ್ಕಾರ ಎಲ್ಲರೂ ಒಂದ್ ಕಡೆ ಒಂದ್ ಕಡೆ ಎಲ್ಲ ಕಸ ಇಡಕ್ಕೆ ಒಂದೊಂದು ಬಾಕ್ಸ್ಗಳ ಥರ ಆ ಥರ ವ್ಯವಸ್ಥೆ ಮಾಡಿ ಆಮೇಲೆ ಅವರು ಫೈನ್ ಹಾಕ್ಬೋದಲ್ಲ.
ಅಲ್ಲ, ಬಾಕ್ಸ್ಗಳು ಇಲ್ಲ, ನಿಮ್ದು ನಿಮ್ಗೆ ಗೊತ್ತೋ ಏನೋ, ಬಾಕ್ಸ್ಗಳು ಇತ್ತಲ್ಲ ಒಂದು ವರ್ಷ ಹತ್ತು ವರ್ಷದಿಂದ ಬಾಕ್ಸ್ಗಳಿತ್ತು.
ಈಗಿಲ್ವಲ್ಲ ಅಂತ
ಅದೇನಾಗಿದೆ, ಒಂದೊಂದು ಮನೆ ಮಾತ್ರ ನೀವು ಅದು ಸುತ್ತಲೂ ಅದ್ರೊಳಗೆ ಹಾಕಲ್ಲ, ಸುತ್ತಲೂ ಹಾಕ್ತಾರೆ. ಅವಾಗ ಏನು ಮಾಡ್ತಾರೆ, ಪಕ್ಕದ ಮನೆಯವ್ರಿಗೆ ಇವ್ರಿಗೆ ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ಈಗ ಇರೋ ಸಿಸ್ಟಮೇ ಒಳ್ಳೆ ಸಿಸ್ಟಮ್ ನನಗೆ ತಿಳಿದ ಮಟ್ಟಿಗೆ.
ನೀವು ಹೇಳೋದಂದ್ರೆ ಜನದು ತಪ್ಪಿದೆ, ಸರ್ಕಾರ ತಪ್ಪಿದೆ, ತಿತ್ಕೋ ಇಬ್ರು ತಿತ್ಕೋಬೇಕು.
ಆ ಜನ ತಪ್ಪಿದೆ, ಹೌದು, ತಿದ್ಕೋಬೇಕು. ಸರ್ಕಾರದೇನು ತಪ್ಪಿಲ್ಲ, ಬಟ್ ಏನು ಮಾಡ ಎಷ್ಟಂತ ಮಾಡಿ ಜ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ, ಅವ್ರೇನು ಮಾಡಬೇಕು, ಅವ್ರಿಗೆ ತಕ್ಕಂತೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಅವರೆಲ್ಲ ಕಸ ಎಲ್ಲ ಹೊರಗಡೆ ಬಂದು ಇಡಿ ಅಂತಲೇ ಹೇಳ್ತಾರೆ. ನಮ್ಮ ಏರಿಯಂತೂ ಇಲ್ಲಿ ಯಾವ ಥರ ಯಾವುದೂ ತೊಂದರೆ ಇಲ್ಲ. ದಿನ ಬೆಳಗ್ಗೆ ಬಂದು ಆರು ಗಂಟೆಗೆ ಬರ್ತಾರೆ, ಆರು ಗಂಟೆಗೆ ಬಂದು ಕ್ಲೀ ಸ್ವೀಪ್ ಮಾಡ್ತಾರೆ. ಅದಾದಮೇಲೆ ಗಾಡಿಗಳು ಬರುತ್ತೆ, ಸಣ್ಣ ಗಾಡಿಗಳು, ಅದರಲ್ಲಿ ತೊಗೊಂಡು ಹೋಗ್ತಾರೆ. ದೊಡ್ಡ ದೊಡ್ಡ ಐಟಮ್ ಅನೌನ್ಸ್ ಮಾಡ್ಕೊಂಡು ಬರ್ತಾರೆ, ಈ ಥರ ಕಸ ಎಲ್ಲ ತೊಗೊಂಡು ಬನ್ನಿ ಅಂತ ಹೇಳಿ. ಸಾಟರ್ಡೇ ವೆಡ್ನೆಸ್ಡೇಸ್ ಬರ್ತಾರೆ. ಅದನ್ನ ಕ್ಲೀನ್ ಇಲ್ಲೇ ಪಕ್ಕದಲ್ಲಿ, ನಮ್ಮ ಪಕ್ಕದ ರೋಡ್ ನಮ್ಮದು, Nagapura west of Chord road.
ಯಾವ ಏರಿಯಾ ಸರ್ ನಿಮ್ಮದು? Rajajinagar, Nagpur.
ಹ್ಞೂ, ಪಕ್ಕದ ರೋಡು.
Okay sir, thank you.
ಹ್ಞೂ.